West ಬೆಂಗಾಲದ ಮುಖ್ಯಮಂತ್ರಿಯವರು ನೀವು ಕೇಳದೇ ಇಲ್ಲ ಹೆಸರನ್ನು. ಅವರೀಗ ಬಿಜೆಪಿಯನ್ನು ವಿಷಪೂರಿತ ಹಾವು ಅಂಥೇಳಿ ಟೀಕೆ ಮಾಡಿದ್ದಾರೆ. ವಿಷಪೂರಿತ ಹಾವಿಗಿಂತಲೂ ಕೆಟ್ಟದ್ದು ಅಂತಾರೆ, ಅದನ್ನು ಯಾರೂ ನಂಬಕೂಡದು ಅಂತೇಳಿ ತಮ್ಮ ಎಲೆಕ್ಷನ್ ಪ್ರಚಾರದಲ್ಲಿ ಮಾತಾಡ್ತಾ ಇದ್ದಾರೆ. ಜೊತೆಗೆ ಬಿಜೆಪಿ ಕೊಲೆಗಾರರನ್ನು ಹೊಂದಿದಂಥ ಪಕ್ಷ ಹೇಗಪ್ಪ ಅಂತಂದ್ರೆ, ಶೀತಾಲ್ಕುಚಿಯಲ್ಲಿ ಕೊಂದವರು ಈಗ ಬೀರ್ಭೂಮ್ ನಗರದಲ್ಲಿ ಬಿಜೆಪಿ ಅಭ್ಯರ್ಥಿ ಅಂತೇಳಿ ನೇರ ನೇರವಾಗಿ ಆರೋಪ ಮಾಡ್ತಾ ಇದ್ದಾರೆ. ಮತ್ತು ಇವರು ಇಲ್ಲಿಯ ಒಂದು ಬೆಳವಣಿಗೆಗಾಗಿ, ಅಭಿವೃದ್ಧಿಗಾಗಿ ಕಳೆದ 3 ವರ್ಷಗಳಿಂದ ವಸತಿ ಯೋಜನೆಗೆ ಹಣ ಕೊಟ್ಟಿಲ್ಲ, ರಸ್ತೆಗಳ ಒಂದು ರಿಪೇರಿಗಾಗಿ, ರಸ್ತೆ ರಚನೆಗಾಗಿ ಹಣ ನೀಡಿಲ್ಲ. ಬಂಗಾಳ ಬೆಳೆದರೆ ಈ ದೇಶ ಉಳಿಯುತ್ತೆ ಅನ್ನೋದನ್ನು ನೀವು ತಿಳ್ಕೊಂಡಿಲ್ಲ. ಕೇವಲ ಓಟಿಗಾಗಿ ಬರುತ್ತಿರುವಂಥವ್ರು ಇವರು, ಇವರು ವಿಷಪೂರಿತ ಜನ ಅಂತ ಹೇಳ್ತಾ BSF ಮತ್ತು CISF ಇವೇನು ಕೇಂದ್ರದ ಪಡೆಗಳಿದ್ದಾವೆ, ಇವು ಕೇವಲ BJP ಮಾತುಗಳನ್ನು ಮಾತ್ರ ಕೇಳ್ತಾ ಇದ್ದಾವೆ ಅಂತೇಳಿ ನೇರವಾಗಿ ಮಮತಾ ಅವರು BJPಯನ್ನು ಒಂದು ರೀತಿ ಏನಪ್ಪ ಅಂತಂದ್ರೆ ಅವಹೇಳನ ಮಾಡಿದಾರಂತ ಈ ಸಂದರ್ಭದಲ್ಲಿ ತಿಳಿದು ಬಂದದ.